ಗಂಗಾ ಕಲ್ಯಾಣ ಯೋಜನೆಯಡಿ ಪಂಪು ಮೋಟಾರ್ ವಿತರಿಸಿದ ಶಾಸಕ ಬಿ.ಎನ್. ರವಿಕುಮಾರ್. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಿಗಮದ ವತಿಯಿಂದ ಗಂಗಾ ಕಲ್ಯಾಣ ಯೋಜನೆಯಡಿಯಲ್ಲಿ ಮೋಟಾರ್ ಪಂಪು ಪಡೆದಿರುವ ಎಲ್ಲ ಫಲಾನುಭವಿಗಳು ಅದನ್ನು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದು ಶಾಸಕ ಬಿ.ಎನ್. ರವಿಕುಮಾರ್ ಹೇಳಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಹಾಗೂ ಆದಿಜಾಂಬವ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು 20 ಮಂದಿ ರೈತರಿಗೆ ಗಂಗಾ ಕಲ್ಯಾಣ ಯೋಜನೆಯಡಿ ಪಂಪು, ಮೋಟಾರ್, ಕೇಬಲ್, ಸ್ಟಾರ್ಟರ್ ಇನ್ನಿತರೆ ಪರಿಕರಗಳನ್ನು ವಿತರಿಸಿ ಅವರು ಮಾತನಾಡಿದರು. ಸರ್ಕಾರದ ಯಾವುದೇ ರೀತಿಯ ಯೋಜನೆ ಆಗಲಿ ಅದು ನೇರವಾಗಿ ಅರ್ಹರಿಗೆ ಸಿಗಬೇಕು. ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಜನಸಾಮಾನ್ಯರಿಗೆ ಯೋಜನೆಯ ಉಪಯೋಗ ಸಿಗುವಂತಾಗಬೇಕು. ಸರ್ಕಾರವು ವಿವಿಧ ಯೋಜನೆಗಳಿಗೆ ಸರ್ಕಾರಿ ನೌಕರರಿಗೆ ನೀಡುವ ವೇತನ, ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗಿಸುವ ಹಣ ಸೇರಿದಂತೆ ಎಲ್ಲ ಹಣವೂ ಈ ನಾಡಿನ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಯು ಕಟ್ಟುವ ತೆರಿಗೆ ಹಣವಾಗಿದೆ. ಹಾಗಾಗಿ ಈ ಯೋಜನೆಯ ಅನುದಾನ ದುರ್ಬಳಕೆ ಮತ್ತು ಅನರ್ಹರ ಪಾಲು ಆಗಬಾರದು. ಈ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗಿದೆ ಎಂದರು. ಈ ಹಿಂದೆ ನಿಗಮದಲ್ಲಿ ಅನೇಕ ರೀತಿಯ ಅವ್ಯವಹಾರಗಳು ಆಗಿವೆ. ಕಳಪೆ ಸಾಮಗ್ರಿ ಕೊಟ್ಟಿರುವುದು, ಯಾರದ್ದೋ ಹೆಸರಿನಲ್ಲಿ ಯಾರಿಗೋ ಕೊಳವೆ ಬಾವಿ ಕೊರೆಸಿದ್ದು, ಕೊಡಬೇಕಾದ ಸಾಮಗ್ರಿಗಳಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕೊಟ್ಟಿದ್ದೆಲ್ಲವೂ ನಡೆದಿದೆ. ಅದರ ಬಗ್ಗೆ ಈಗ ಚರ್ಚಿಸಿ ಉಪಯೋಗವಿಲ್ಲ. ನನ್ನ ಅವಧಿಯಲ್ಲಿ ಈ ರೀತಿಯ ಯಾವುದೇ ಅವ್ಯವಹಾರಕ್ಕೂ ಅವಕಾಶ ಇಲ್ಲ. ಮುಕ್ತವಾಗಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಸಾರ್ವಜನಿಕವಾಗಿಯೇ ಪರಿಕರಗಳನ್ನು ವಿತರಿಸುವ ಮೂಲಕ ಪಾರದರ್ಶಕತೆಯನ್ನು ಕಾಪಾಡುವ ಕೆಲಸ ನನ್ನ ಅವಧಿಯಲ್ಲಿ ನಾನು ಮಾಡಲಿದ್ದೇನೆ. ಎಲ್ಲರ ಸಹಕಾರ ಇರಲಿ ಎಂದು ತಿಳಿಸಿದರು. ಇದೀಗ 20 ಮಂದಿ ರೈತರಿಗೆ ಪಂಪು ಮೋಟಾರ್ ವಿತರಿಸಲಾಗುತ್ತಿದೆ. ಇನ್ನು 27 ಫಲಾನುಭವಿಗಳಿಗೆ ಮುಂದಿನ ಮಾರ್ಚ್ 15ರೊಳಗೆ ಪರಿಕರಗಳನ್ನು ವಿತರಿಸಬೇಕೆಂದು ನಿಗಮದ ಅಧಿಕಾರಿಗಳಿಗೆ, ಗುತ್ತಿಗೆದಾರನಿಗೆ ಸೂಚಿಸಿದರು. ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯ ಮೇಲೂರು ಮಂಜುನಾಥ್ ಮಾತನಾಡಿ, ಕಳೆದ 40 ವರ್ಷಗಳಿಂದ ನಿಗಮದಲ್ಲಿ ಭಾರೀ ಪ್ರಮಾಣದಲ್ಲಿ ಅವ್ಯವಹಾರ ನಡೆದಿದೆ. ಈ ಬಗ್ಗೆ ತನಿಖೆ ನಡೆಸಬೇಕೆಂದು ಆಗ್ರಹ ಕೂಡ ಮಾಡಿದ್ದೇವೆ. ಪ್ರಸ್ತುತ ಶಾಸಕರ 2 ವರ್ಷಗಳ ಅವಧಿಯಲ್ಲಿ ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಸೌಲಭ್ಯಗಳನ್ನು ನೀಡಲಾಗುತ್ತಿದ್ದು, ಇದನ್ನು ಸದುಪಯೋಗ ಮಾಡಿಕೊಂಡು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕೆಂದು ಮನವಿ ಮಾಡಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ 20 ಮಂದಿ ಅರ್ಹ ರೈತರಿಗೆ ನಿಗಮದಿಂದ ಪಂಪು, ಮೋಟಾರು, ಕೇಬಲ್ ಇನ್ನಿತರೆ ಪರಿಕರಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯ ಮೇಲೂರು ಮಂಜುನಾಥ್, ಮುಖಂಡರಾದ ತಾದೂರು ರಘು, ಶ್ರೀರಾಮರೆಡ್ಡಿ, ನಿಗಮದ ವ್ಯವಸ್ಥಾಪಕ ಅಂಜನ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಯಾವುದೇ ಒಂದು ಸರ್ಕಾರದಿಂದ ಯಾವುದೇ ಯೋಜನೆ ಬರಬೇಕಾದ್ರೆ ಅದು ಮುಖ್ಯವಾಗಿ ಈ ರಾಜ್ಯದ ಜನಸಾಮಾನ್ಯರು ಕಟ್ಟೋ ತೆರಿಗೆ ಹಣದಿಂದ ಇವತ್ತು ಪ್ರತಿಯೊಂದು ಸರ್ಕಾರದಿಂದ ಆಗ್ತಕ್ಕಂಥ ಯೋಜನೆಗಳು, ಕಾರ್ಯಕ್ರಮಗಳು ಇವತ್ತು ಆ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಒಂದು ಯೋಜನೆ ಆಗ್ಬೋದು, ಯಾವುದೇ ಒಂದು ಕೆಲಸ ಆಗ್ಬೋದು, ಅದು ನೇರವಾಗಿ ಜನಗಳಿಗೆ ಅನುಕೂಲ ಆಗ್ಬೇಕಂತ ಸುಮಾರು ಬಾರಿ ಇವತ್ತು ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದು ನಮ್ಮ ಒಂದು ಅಧಿಕಾರಾವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಭಾಳಷ್ಟು ಬಡವರು ಇವತ್ತು ನಮ್ಮ ಚಿಲ್ಕಲ್ನೇರಪ್ಪ ಹೋಬಳಿ ಇರ್ಬೋದು, ಸಾದಲಿ ಇರ್ಬೋದು, ಎಸ್ ದೇವಗನಹಳ್ಳಿ ಮತ್ತು ನಮ್ಮ ದಿಬ್ಬೂರಹಳ್ಳಿ ಭಾಗದಲ್ಲಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ಗಮನದಲ್ಲಿ ನಾವು ಇಟ್ಕೊಂಡು ನಮ್ಮ ಕ್ಷೇತ್ರದ ಬಡವ್ರಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಅವರು ನನಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟವರ ಅಧಿಕಾರ ದುರುಪಯೋಗ ಆಗಬಾರ್ದು, ಈ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾಯಿದ್ದೀರಿ. ವಿಚಾರಗಳು ಹೇಳಿದರು ಈ ಅಭಿವೃದ್ಧಿ ನಿಗಮದ ಬಗ್ಗೆ ಯಾವ್ಯಾವ ರೀತಿ ಹಿಂದೆ ತೊಂದರೆ ಆಗಿತ್ತಂತೆ. ಈಗ ಹಿಂದೆ ಆಗಿರೋದನ್ನ ನಾವು ಮತ್ತೆ ಅದನ್ನ ಮರುಕಳಿಸ್ಕೊಂಡು ಹೋದರೆ ನಾವು ಅದನ್ನ ಸರಿಪಡ್ಸೋಕ್ಕಾಗಲ್ಲ. ಈಗಿರ್ತಕ್ಕಂಥದ್ದು ಈಗ ಹೊಸದಾಗಿ ನಮ್ಮ ಡಿಸ್ಟಿಕ್ ಮ್ಯಾನೇಜರ್ ಬಂದಿದ್ದಾರೆ, ಈಗ ಆಂಜನಪ್ಪನವರು, ಅಂಜನ್ ಕುಮಾರ್ ಅವರು, ಅವ್ರು ಬಂದು ಇನ್ನೂ ಒಂದು 8 ದಿವಸ 10 ದಿವಸ ಆಗಿದೆ. ಅವ್ರು ಬಂದು ನನ್ನ ಹತ್ರ ಸುಮಾರು 2-3 ಬಾರಿ ಮಾತಾಡಿ, ನೋಡಿ ಸರ್ ಹಿಂದೆ ಏನಾಗ್ಬಿಟ್ಟೈತೆ, ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಇಲಾಖೆಯಲ್ಲಿ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ತೊಂದರೆ ಆಗಲ್ಲ, ಅದನ್ನೆಲ್ಲ ನಾವು ಜವಾಬ್ದಾರಿ ತಗೊಂಡು ಮಾಡ್ತೀರಂತ ಅವ್ರ ಹತ್ರ ಎಲ್ಲ ಮಾತುಕತೆ ಮಾಡಿ, ಏನಿವತ್ತು ನಮ್ಮ ಟರ್ಮ್ಕಿ ಟೆಂಡ್ರು ಇವತ್ತು ನಮ್ಮ ಕಾಂಟ್ರಾಕ್ಟ್ರು ಮುಂಡಾಜಣ 47 ಬೋರ್ವೆಲ್ಸ್ ಆಗಿದೆ. ಆ 47 ಬೋರಲ್ಲಿ ಇವತ್ತು ಸುಮಾರು 20 ಜನಕ್ಕೆ ಇವತ್ತು ಬೋರ್ವೆಲ್ ಕೊರೆದು ಅವರಿಗೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥ ಸಾಮಗ್ರಿಗಳು ಕೊಡ್ತಾ ಇದ್ದಾರೆ. ಮುಂದೆ ನಮ್ಮ ಒಂದು ಅಧಿಕಾರಾವಧಿಯಲ್ಲಿ ತಾವು ಇಲಾಖೆಯವರು ಸರ್ಕಾರದಿಂದ ಬರೋಂಥ ಯೋಜನೆಗಳು ನೇರವಾಗಿ ಜನಸಾಮಾನ್ಯರಿಗೆ ತಲುಪ್ತಕ್ಕಂಥ ಕೆಲಸ ಮಾಡಬೇಕಂತ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ, ಇವತ್ತು ನಮ್ಮ ಕಾಂಟ್ರಾಕ್ಟ್ರು ಸಂಬಂಧಪಟ್ಟಂಥ DM ಅವರು, ನಮ್ಮ ಫೀಲ್ಡ್ ಆಫೀಸರ್ ತಾವಿದ್ದೀರಿ, ಇನ್ನು 27 ಬೋರ್ವೆಲ್ಲು ನಮ್ಮ ಕ್ಷೇತ್ರದಲ್ಲಿ ಇವ್ರ ಟೆಂಡರ್ ಆಗಿರೋಂಥದ್ದು ಕೊರಿಬೇಕು. ಇವತ್ತು ದಿನಾಂಕ 15/2/25, 15/3/25ರೊಳಗಡೆ ಸಂಪೂರ್ಣವಾಗಿ ಬೋರ್ವೆಲ್ ಕೊರೆಸಿ ಅವ್ರಿಗೇನು ವಿತರಣೆ ಮಾಡ್ಬೇಕು ಮಾಡೋಂಥ ಕೆಲಸ ತಾವು ಮಾಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತರ್ತಾ.
ನಿಮ್ಗೆ ಹೇಳ್ತೀನಿ ಅಂದ್ರೆ, ಎಷ್ಟೋ ಅಡಿ ಅಲ್ಲಿ ಬೋರ್ವೆಲ್ ಕೊರ್ದಿದ್ದಾರೆ, ನಿಮ್ಗೆ ಗೊತ್ತಿರ್ತೈತೆ. ಅವರು ಬಿಲ್ ಮಾಡುವಾಗ ನಿಮ್ಮ ಹತ್ರ ಸಹಿ ತಗೋಬೇಕು, ಅದು ಇಷ್ಟು ಅಡಿ ಕೊರ್ದಿದ್ದಾರೆ ಅಂತ. ಸರಿಯಾದ ರೀತಿಯಲ್ಲಿ ಅವ್ರೇನೋ ಹೇಳ್ತಾರಂತ ಅವ್ರ ಮಾತು ಕೇಳೋದು, ಇನ್ನೊಂದು ಮತ್ತೊಂದು ಸೈನ್ ಹಾಕೋದು ಮಾಡಬಾರ್ದು. ಈಗ ಒಂದು 750 ಅಡಿ ಕೊರ್ದಿದ್ರೆ 750ಕ್ಕೆ ಬಿಲ್ ಅದು ಇದನ್ನ ನೀವು ಸೈನ್ ಮಾಡಬೇಕು. ಇಲ್ಲ ಅಂತ 750 ಕೊರ್ದಿರ್ತಾರೆ, 1000ಕ್ಕೆ ಅದನ್ನ ಬಿಲ್ ಮಾಡಿ ಸೈನ್ ಹಾಕ್ಸ್ಕೊಂಡು ಹೊರಟೋಗ ಅದು ಕ್ಲೈಮ್ ಮಾಡ್ಕೊಂತಾರೆ. ಅದೆಲ್ಲಾನು ನೀವು ನಿಮ್ಮ ಇದಕ್ಕೆ ಮೋಸ ಮಾಡ್ದಂಗೆ ಆತೈತೆ, ನಿಮ್ಮ ಹಣನ ನೀವೇ ದುರುಪಯೋಗ ಮಾಡ್ದಂಗೆ ಆತೈತೆ. ಅದರಿಂದ ಏನು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ, ನೀವು ಸರಿಯಾದ ರೀತಿಯಲ್ಲಿ ಅದನ್ನ ಉಪಯೋಗಿಸ್ಕೋಬೇಕು.
ಇವತ್ತು ಇಡೀ ತಾಲೂಕಿನಲ್ಲಿ ನಾವು 40 ವರ್ಷಗಳ ಇತಿಹಾಸದಲ್ಲಿ ನಾವು ನೋಡಿದಾಗ ಏನಾದರೂ ಆ ಜನಾಂಗಕ್ಕೆ ಸರಿಯಾದ ರೀತಿಯಲ್ಲಿ ಸೇರಿದೆ, ಆ ಏನು ಸರ್ಕಾರದ ವತಿಯಿಂದ ಏನು ನಮಗೆ ಆ ಜನಾಂಗಕ್ಕೆ ಬರ್ತಾ ಇದೆ, ಯಾವುದೇ ಆಗಿರ್ಲಿ, ಯಾವುದೇ ಒಂದು ಅನುಕೂಲಗಳಾಗಿರ್ಲಿ, ಅದು ನೇರವಾಗಿ 2 ವರ್ಷದಿಂದಲೇ ಸೇರ್ತಾ ಇರೋದು. ಅದಕ್ಕೆ ಮೊದಲು ಎಲ್ಲನೂ ಡೂಪ್ಲಿಕೇಟ್ ಈ ತಾಲೂಕಲ್ಲಿ. 50% ಜನರಿಗೆ ಸೇರಿದ್ರೆ ಇನ್ನು 50% ಎಲ್ಲ ದುರುಪಯೋಗ ಆಗ್ತಾ ಇತ್ತು. ನೀವೆಲ್ಲೇ ನೋಡ್ಲಿ ಬೇಕಾದ್ರೆ. ಅದರಿಂದ ಅವ್ರು ಏನು ಶಾಸಕರು ಇವತ್ತು ಬಡವರು ಮುಂದೆ ಬರಬೇಕು, ಆರ್ಥಿಕವಾಗಿ ಅವರು ಸಬಲರಾಗಬೇಕು, ಈ ತಾಲೂಕಲ್ಲಿ ಬಡತನ ಹೋಗ್ಬೇಕು, ಡೆವಲಪ್ಮೆಂಟ್ಸ್ ಆಗ್ಬೇಕು ಮತ್ತು ಆರೋಗ್ಯ ಎಲ್ಲ ಆರೋಗ್ಯವಂತರಾಗಿರ್ಬೇಕು ಅಂತ ಏನು ಅವರು ದೂರದೃಷ್ಟಿ ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಾವ್ರೆ. ನೀವೆಲ್ಲರೂ ಅವ್ರಿಗೆ ಸಹಕಾರ ಕೊಡ್ಬೇಕು ಮುಂದಿನ ದಿನಗಳಲ್ಲಿ. ಇವತ್ತು ಅವ್ರೇನು ಯಾವುದೇ ಒಂದು ಇದಕ್ಕ ಏನೋ ಆಸೆ ಅಪೇಕ್ಷೆ ಮಾಡೋದಾಗ್ಲಿ, ಬಡವರಿಂದ ಇನ್ನೊಂದು ಶೋಷಣೆ ಮಾಡೋದಾಗ್ಲಿ ಮತ್ತು ಬೇರೆ ತರ ಇದಾಗ್ಲಿ ಅದೇನಿಲ್ಲ, ನೇರವಾಗಿ ಬಡವ್ರಿಗೆ ಸೇರ್ಬೇಕು. ಬಡವ್ರಿಗೆ ಏನೇನೋ ಇದು ಸೇರ್ಬೇಕು, ಅವ್ರು ಚೆನ್ನಾಗಿರ್ಬೇಕು ಅನ್ನೋದು ಒಂದು ಆಸೆ ಅಷ್ಟೇ. ಈ ತಾಲೂಕು ಮಾದರಿ ತಾಲೂಕು ಮಾಡ್ಬೇಕು ಅನ್ನೋ ಒಂದು ಅವರ ದೂರದೃಷ್ಟಿ ಏನೈತೆ, ನೀವೆಲ್ಲನೂ ಸಹಕಾರ ಕೊಡ್ಬೇಕು. ನಿಮ್ಮ ಹಳ್ಳಿಗಳಲ್ಲಿ ಹೇಳ್ಬೇಕು, ಇವತ್ತು ಶಾಸಕರು ಬಂದ ಮೇಲೆ ಏನೇನ್ ಆಗ್ತಾ ಐತೆ, ಇದು ಯಾವ್ಯಾವ ಇಲಾಖೆಗಳಲ್ಲಿ ಏನೇನು ಕೊಡ್ತಾ ಇದ್ದಾರೆ, ಅದು ನೇರವಾಗಿ ಫಲಾನುಭವಿಗಳಿಗೆ ನೇರವಾಗಿ ಸೇರ್ತಾ ಐತೆ. ಅದರಲ್ಲಿ ಬ್ರೋಕರ್ಗಳಾಗಿರ್ಬೋದು, ಮಧ್ಯವರ್ತಿಗಳು, ಅದರಲ್ಲಿ ಕಮಿಷನ್ ಇನ್ನೊಂದು ಮತ್ತೊಂದು ಏನೂ ಇಲ್ಲ. ಯಾವೆಲ್ಲ ಕಮಿಷನ್ ಇನ್ನೊಂದು ಮತ್ತೊಂದು ಅಂತ ಕೇಳಿದ್ರೆ ಅದನ್ನ ನಮ್ಮ ಗಮನಕ್ಕೆ ತರಬಹುದು. ನೀವು ಯಾವುದೇ ಒಂದು ರೂಪಾಯಿನೂ ನೀವು ಕೊಡೋಂಗಿಲ್ಲ. ಅದರಿಂದ ತಾವೆಲ್ಲನೂ ಅರ್ಥ ಮಾಡ್ಕೋಬೇಕು. ಕೊಟ್ಟಿರೋದನ್ನ ಸರಿಯಾದ ರೀತಿಯಲ್ಲಿ, ಇಲ್ಲ ಇಲ್ಲಿ ತಗೊಂಡೋಗೋದು ಯಾರಿಗೋ ಕೊಟ್ಬಿಡೋದು, ಹಳ್ಳಿಗಳಲ್ಲಿ ಪೈಪ್ಗಳು ಇನ್ನೊಂದು ಮತ್ತೊಂದು ಆ ಥರ ಎಲ್ಲನೂ ಮಾಡಕ್ ಹೋಗ್ಬೇಡಿ. ಏನೇನು ಏನು ಡಿಪಾರ್ಟ್ಮೆಂಟ್ ಇಂದ ಕೊಡ್ತಾ ಇದ್ದಾರೆ ಅದು ಸರಿಯಾದ ರೀತಿಯಲ್ಲಿ ನೀವು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ನಾನು ಆವಾಗಲೇ ಹೇಳ್ತೀನಿ, ನೀವು ಒಂದು ಬೋರ್ವೆಲ್ ಹಾಕಿ ನೀರು ಸಿಗಿದೆ ಅಂತಂದ್ರೆ ಕಷ್ಟಪಟ್ಟರೆ ಆರ್ಥಿಕವಾಗಿ ನೀವು ಹಂತ ಹಂತವಾಗಿ ಮೇಲೆ ಬರ್ಬೋದು. ಇಲ್ಲ ಅಂತಂದ್ರೆ ಇನ್ನು 100 ವರ್ಷ ಆದ್ರೂ ನೀವು ಇದೇ ರೀತಿನೇ ಇವತ್ತು ಕಾಲ ಕಳಿಬೇಕಾಗ್ತೈತೆ. ಅದರಿಂದ ಇವತ್ತು ಶಾಸಕರ ಅವರ ಮನಸ್ಥಿತಿ ಏನಿದೆ ಅಂತಂದ್ರೆ, ಈ 40-50 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಒಂದು ರಸ್ತೆ ಇಲ್ಲ, ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಬಡವರು ಬಡವರಾಗೇ ಉಳಿದಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಯಾವುದೇ ಸರ್ಕಾರದ ಸವಲತ್ತುಗಳು ಸರಿಯಾದ ರೀತಿಯಲ್ಲಿ ಬಡವರಿಗೆ ಸೇರ್ತಾ ಇಲ್ಲ ಅಂತನೋ ಅವರ ಒಂದು ಕೊರಗು ಏನಿತ್ತೋ ಈ 2 ವರ್ಷದಲ್ಲಿ ಅವ್ರು ಹೋಗಲಾಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಪರವಾಗಿ ಇವತ್ತು ಅವ್ರು ಕೆಲಸ ಮಾಡುವಂತಹ ಒಂದು ಇದು ಹೊತ್ಕೊಂಡಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಅವ್ರಿಗೆ ಮುಂದಿನ ದಿನಗಳಲ್ಲಿ ಕೊಡ್ತೀರಾ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರೂ ಸರ್ಕಾರದ ವತಿಯಿಂದ ಏನು ವಿತರಣೆ ಮಾಡ್ತಾ ಇದ್ದೀರಿ, ಇದು ಮೊದಲಿಂದಲೂ ಈ ಒಂದು ಡಿಪಾರ್ಟ್ಮೆಂಟ್ ಬಹಳ ಅವ್ಯವಹಾರದ ಒಂದು ಇಲಾಖೆ ಆಗಿತ್ತಿದು. ಇತ್ತೀಚೆಗೆ ನಮ್ಮ ಶಾಸಕರು ಏನು ಇವತ್ತು 2 ವರ್ಷದಲ್ಲಿ ಬಂದ ಮೇಲೆ ಇಲ್ಲಿ ಏನು ಅವ್ಯವಹಾರ ನಡೀತಾ ಇತ್ತು, ಕಳಪೆ ಸಾಮಗ್ರಿಗಳು ಏನು ಕೊಡ್ತಾ ಇದ್ರು, ಇದು 100ಕ್ಕೆ 100ರಷ್ಟು ಇವತ್ತು ನಿಂತಿದೆ. ಇವತ್ತು ನಾವು ಜಿಲ್ಲಾ ಜಾಗೃತಿ ಸಮಿತಿಯಲ್ಲಿ ಅನೇಕ ಬಾರಿ ಇವತ್ತು ಈ ಡಿಪಾರ್ಟ್ಮೆಂಟ್ ಇದ್ರ ಮೇಲೆ ಗಲಾಟೆ ಮಾಡಿದ್ವಿ. ಬೋರ್ವೆಲ್ಲು 600, 700, 800 ಅಡಿ ಎಷ್ಟೋ ಕೊರಿಯೋದು, 1000 ಅಡಿ ಬಿಲ್ ಮಾಡೋದು ಮತ್ತು ಕೆಲಸ ಬರದ ಉಪಕರಣಗಳು ಕೊಡೋದು, ಈ ತರ ಎಲ್ಲಾನು ಬೇನಾಮಿಯಾಗಿ ಮಾಡಿ ಬಹಳ ವ್ಯವಹಾರ ನಡೀತಾ ಇತ್ತು. ಅದೆಲ್ಲ ತನಿಖೆಗೂ ಅವೆಲ್ಲನೂ ಆದೇಶ ಮಾಡಿದ್ವಿ. ಅದಕ್ಕೆ ಮುಂಚೆ ಇವತ್ತು ನಮ್ಮ ಶಾಸಕರು ಬಂದ ಮೇಲೆ ಅವರು ನೇರವಾಗಿ ಅವತ್ತು ಇಲಾಖೆಗೆ ಹೇಳಿದ್ದಾರೆ, ಏನೇ ಕೊಟ್ರು ಅದು ಒರಿಜಿನಲ್ ಆಗಿರ್ಬೇಕು, ಡೂಪ್ಲಿಕೇಟು ಇನ್ನೊಂದು ಮತ್ತೊಂದು ಕಳಪೆ ಎಲ್ಲ ಕೊಟ್ರೆ ಚೆನ್ನಾಗಿರೋದಿಲ್ಲ ಅಂತ ಅಂದ್ಬಿಟ್ಟು ವಾರ್ನಿಂಗು ಮಾಡಿದ್ದಾರೆ ಆ ಇಲಾಖೆಗೆ. ಈಗ ಇತ್ತೀಚೆಗೆ ಕೊಡ್ತಾ ಇರುವಂತಹ ಸಲಕರಣೆಗಳು ಏನ್ ನಿಮ್ಗೆ ಉಪಕರಣಗಳು ಕೊಡ್ತಾ ಇದ್ದಾರೆ, ಬಹಳ ಒರಿಜಿನಲ್ ಆಗಿದೆ ಮತ್ತು ಅದು ವರ್ತ್ ಇದೆ. ಅದರಲ್ಲಿ ಯಾವುದೇ ಒಂದು ಕಳಪೆ ಇನ್ನೊಂದು ಮತ್ತೊಂದು ಇಲ್ಲ ಅಂತ ಅನ್ಕೊಂತೀನಿ ನಾನು. ನೀವು ನೋಡಿದ್ರೆ ಗೊತ್ತಾಗ್ತೈತೆ. ಏನು ಇಲ್ಲಿ ಫಲಾನುಭವಿಗಳು ಬಂದಿದ್ದೀರಿ, ಇವತ್ತೇನು ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದಾರೆ ಅದನ್ನ ನೀವು ಸರಿಯಾದಂತ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಇವತ್ತು ಆರ್ಥಿಕವಾಗಿ ನೀವು ಮುಂದೆ ಬರುವಂತಹ ಒಂದು ಕೆಲಸ ಇವತ್ತು ಮಾಡಬೇಕಾಗಿದೆ. ಇವತ್ತು ಸರ್ಕಾರ ಅನೇಕ ರೀತಿಯ ಇವತ್ತು ಸಹಾಯ ಮಾಡ್ತಾ ಐತೆ ಆ ಜಾತಿಯ ಜನಾಂಗಕ್ಕೆ. ಕೋಟ್ಯಾಂತರ ರೂಪಾಯಿ ಇವತ್ತು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಇದು ಏನು ಅಂದ್ರೆ ಆರ್ಥಿಕವಾಗಿ ಮುಂದೆ ಬರಬೇಕು, ಈ ಸಮಾಜದಲ್ಲಿ ಚೆನ್ನಾಗಿ ಬದುಕಲಿಕ್ಕೆ ಒಂದು ಅರ್ಹತೆ ಆಗ್ಬೇಕು ಅಂತ ಅನ್ನೋ ದಿಕ್ಕಿನಲ್ಲಿ ಇವತ್ತು ಸಹಾಯ ಮಾಡ್ತಾ ಇದ್ದಾರೆ. ಆದ್ರೆ ಎಷ್ಟೋ ವರ್ಷಗಳಿಂದಲೂ ಕೊಟ್ಲು ಸಹ ಆ ಜನಾಂಗ ಇವತ್ತು ಬಹಳ ಹಿಂದುಳಿದಿದೆ ಅಂತಂತಂದ್ರೆ ಅದು ಬಹಳ ದುರಂತ ಇವತ್ತು.